ನಮಸ್ಕಾರ, ನಾನು ಮಂಗಳಾ ಶ್ರೀಧರ್ ಭಟ್, ಸಾಗರ. ನಾನು ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಮಾತೃದೇವೋಭವ ಅಂತ ಹೇಳ್ತೇವೆ. ತಾಯಿನ ದೇವ್ರಿಗೆ ಹೋಲಿಸಿದ್ದೇವೆ, ನಡೆದಾಡೋ ದೇವರು ಅಂತ ನಾವು ಹೇಳ್ತೇವೆ ತಾಯಿಗೆ. ಇಂಥ ನಾಡಿನಲ್ಲಿ ತಾಯಿಯ ಅವಹೇಳನವಾಗಿದೆ. ಯಾರದ್ದೇ ತಾಯಿ ಆಗಿರಲಿ, ನಮ್ಮ ತಾಯಿ ಮಾತ್ರ ತಾಯಿ ಅಂತಲ್ಲ, ಪ್ರತಿಯೊಬ್ಬರ ತಾಯಿನೂ ತಾಯಿನೇ ಆಗಿರ್ತಾರೆ. ಇಂಥ ಹೇಳಿಕೆನ, ಅವಹೇಳನಕಾರಿ ಹೇಳಿಕೆ ನಾನು ಖಂಡಿತ ಖಂಡಿಸ್ತೇನೆ. ಈ ಥರ ಯಾರೂ ಮಾಡಬಾರ್ದು. ಇದರಿಂದ ತುಂಬ ನೋವಾಗಿದೆ ನಮಗೆಲ್ಲ. ಒಂದು ಹೆಣ್ಣು ಕುಲಕ್ಕೆ ಅವಮಾನ ಆದಂತಾಗಿದೆ. ದಯವಿಟ್ಟು ಯಾರು ತಾಯಿಗೆ ಅವಮಾನ ಮಾಡಬೇಡಿ, ತಾಯಿನ ಗೌರವಿಸಿ. ದೊಡ್ಡ ಮನುಷ್ಯರ ತಾಯಿ ಆಗಿರಲಿ, ಬಡವನ ತಾಯಿ ಆಗಿರಲಿ, ಅವಳು ತಾಯಿನೇ ಆಗಿರ್ತಾಳೆ. ತಾಯಿಯನ್ನು ನಾವೆಲ್ಲ ಗೌರವಿಸೋಣ. ಈ ಥರ ಅವಹೇಳನಕಾರಿ ತಾಯಿನ ಅವಹೇಳನ ಮಾಡಿದ ವಿಷಯ ನಾವು ಖಂಡಿಸಬೇಕು. ಎಲ್ಲರೂ ಸೇರಿ ಈ ವಿಷಯ ನಾವು ಖಂಡಿಸೋಣ.
ನಮಸ್ಕಾರ, ನಾನು ಶಾಲಿನಿ ವಿ ಭಟ್ ಅಂತ ಬೆಂಗಳೂರಿನಿಂದ ಮಾತಾಡ್ತಾ ಇದ್ದೇನೆ. ಮೊನ್ನೆ ನಡೆದಂತಹ ಘಟನೆ ಅತ್ಯಂತ ಖಂಡನೀಯವಾದದ್ದು. ಸ್ತ್ರೀಯ ಬಗ್ಗೆ ಇರಬಹುದು, ತಾಯಿಯ ಬಗ್ಗೆ ಇರಬಹುದು, ಇಂತಹ ಭಾವನೆ ವ್ಯಕ್ತಪಡಿಸ್ತಾ ಇರೋದು ನೋಡಿದರೆ ನಿಜವಾಗ್ಲೂ ಭಯವಾಗುತ್ತೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಗೆ ಅತ್ಯಂತ ದೊಡ್ಡ ಸ್ಥಾನವಿದೆ. ಅದರಲ್ಲೂ ಮಾತೃ ಸ್ವರೂಪಿ ತಾಯಿಯ ಬಗೆಗೆ ನಾವು ಪೂಜನೀಯ ಸ್ಥಾನವನ್ನು ಹೊಂದಿದ್ದೇವೆ. ನಮಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಮಾತ್ರಕ್ಕೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಅಥವಾ ಇನ್ನೊಬ್ಬರ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡೋದು, ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡುವ ಹಾಗೆ ಮಾತಾಡೋದು ಎಷ್ಟು ಸರಿ? ಅಂದರೆ ನಮ್ಮ ವಿದ್ಯಾಭ್ಯಾಸ ಎಲ್ಲಿ ಹೋಯಿತು, ನಮ್ಮ ನಮ್ಮ ಸಂಸ್ಕೃತಿ ಎಲ್ಲಿ ಹೋಯಿತು, ನಾವು ಕಲಿತಂತಹ ವಿದ್ಯೆ ಎಲ್ಲಿ ಹೋಯಿತು ಅಂತ ಯೋಚನೆ ಮಾಡಬೇಕಾಗತ್ತೆ. ತಾಯಿಯನ್ನು ನೀವು ತಾಯಿಯ ಬಗ್ಗೆ ಆ ಥರ ಮಾತಾಡ್ತೀರಿ ಅಂತಂದರೆ ನಿಮ್ಮ ಮನೆಯಲ್ಲಿ ಹೆಣ್ಣುಮಕ್ಕಳಿಲ್ವಾ? ಹಾಗಾದರೆ ನಿಮ್ಮ ತಾಯಿಯ ಬಗ್ಗೆ ಯಾರಾದರೂ ಹೀಗಂದರೆ ನೀವು ಸುಮ್ಮನಿರ್ತೀರಾ? ನಾವು ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ತಾ, ವಿದೇಶಿ ಸಂಸ್ಕೃತಿ ಇರಬಹುದು, ಆದರೆ ಅದನ್ನು ಮೆಚ್ಚಬಹುದು, ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಕಲಿತಂಥ ವಿದ್ಯೆ ಎಲ್ಲಿ ಹೋಯಿತು? ತಾಯಿಯನ್ನು ಮಾತೃ ಸ್ವರೂಪಿ ಅಂತೀವಿ. ತಾಯಿಯ ಬಗೆಗೆ ಪೂಜನೀಯ ಭಾವನೆಯನ್ನು ಹೊಂದಂತಹ ನಮ್ಮ ರಾಷ್ಟ್ರದಲ್ಲಿ ಹೀಗೆಲ್ಲ ಹೇಳ್ತಾರೆ ಅಂತಂದರೆ ಅದು ಯಾರ್ದೋ ಕೈಗೊಂಬೆಯಾಗಿ ಮಾತಾಡ್ತಾ ಇದ್ದಾರೆ ಅಂತಲೇ ಅರ್ಥ. ಇದು ಅತ್ಯಂತ ಖಂಡನೀಯವಾದದ್ದು. ಇಂತಹ ಘಟನೆಗಳು ಖಂಡಿತ ಎಲ್ಲೂ ನಡೀಬಾರ್ದು, ನಡೆಯೋಕ್ಕೆ ಅವಕಾಶವನ್ನು ಸಹ ಕೊಡಬಾರ್ದು.
ಪ್ರತಿಯೊಬ್ಬರು ತಾಯಿಯ ಜೊತೆಯಲ್ಲೇ ಬೆಳೆದವರು. ತಾಯಿಯ ಆದರ್ಶಗಳನ್ನು ಹೊತ್ತು ಮುಂದಕ್ಕೆ ತಮ್ಮ ಜೀವನವನ್ನು ನಡೆಸ್ತಾರೆ. ಅದು ಗಂಡು ಮಕ್ಕಳೇ ಆಗಲಿ, ಹೆಣ್ಣು ಮಕ್ಕಳೇ ಆಗಲಿ. ಅಂತಹ ತಾಯಿಯ ಬಗ್ಗೆ, ಇನ್ನೊಬ್ಬರ ತಾಯಿಯ ಬಗ್ಗೆ ಹಗುರವಾಗಿ ಮಾತಾಡಿದಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಇಂತಹ ಘಟನೆಗಳು ಮತ್ತೊಮ್ಮೆ ನಡೀಬಾರ್ದು. ಈಗ ನಡೆದದಂತೂ ಅತ್ಯಂತ ಖಂಡನೀಯ. ಯಾವ ಭಾರತೀಯ ಮಹಿಳೆಯೂ ಒಪ್ಪಕ್ಕೆ ಸಾಧ್ಯವೇ ಇಲ್ಲಂತಹ ಘಟನೆ ಅದು. ಇದನ್ನು ನಾನು ಖಂಡಿತವಾಗಿಯೂ ಖಂಡಿಸ್ತೇನೆ.